ಫಾರೆನ್ ಶಿಸ್ತ ರೊಕ್ಕ ಮಾಡ್ಕೊಂಡು ಅಲ್ಲೇ ಒಂದು ಬೆಳ್ಳ ಒಂದು ಫಿಗರ್ ಗಂಟು ಹಾಕೊಂಡ್ ಬರ್ಬೇಕಂದ್ ಬರೇ ಅವನು ಒಂದು ಜ ಮರಿ ಹುಳ ತಿನ್ನೆ, ಸುಳ ತಿನ್ನೆ, ಹಾವು ಬಡ್ಕೊಂತೀನಿ, ತಿನ್ನಕ ಕೂಳಿಲ್ಲ ಮಂಗ್ಯಾನ ಮಕ್ಕಳು ಚೀನಾದಾಗ. ಇನ್ನು ನನ್ನ ಏನು ದುಡ್ಡು ಸಾಕ್ತಾರ ಅವರು? ನಾವು ವಾದ ಕೂಳಿ ಅಂಡರ್ವೇರ್ ಇಟ್ಟು ಚೀಲ ಸತಿ ತುಡುಗು ಮಾಡಿಬಿಟ್ರು ಅವರು. ಇಲ್ಲಿ ಯಾರೋ ಹೋಪ್ಲೆಸ್ ನನ್ನ ಮಕ್ಕಳು ಇರ್ತಾರಲ್ಲ. Hello brother, side please.
No, I am foreigns. You can ಹಂಗಸ್ go.
ಅಣ್ಣ, ಕನ್ನಡ ಬರ್ತಾ ಇಲ್ಲ ನಿನಗೆ, ಅರ್ಥ ಆಗತ್ತಿಲ್ಲ?
No, I am foreigns.
ಫಾರೆನ್ಸ್ side ಸರು, ಯಾಕೆ ತಲೆಕೆತ್ತಿ?
No man, you can ಹಂಗಸ್ ಗೋ.
ಹೆಂಗ ನಾವು ಕನ್ನಡ ಬರಂಗಿಲ್ಲತ್ತಿ, ಮತ್ತೆ ಹಿಂಗಾಸ್ಬೋತಿ, ಇದೇನು ತೆಲುಗು ಅಲ್ಲೇ?
ಏಯ್ ಫಾರೆನ್ಸ್,
ಏ ಯಾ ಪಾರನ್ ನೆತ್ತು ಗಡ್ಡಿ ಹೊಡಿ ಅಂದೆ, ಯಾವ್ಲೇ ನೀನು?
ನನಗ ಹೊಡಿತಲ್ಲೇ ಈ ಅಂಜದ.
ಏ ಓ ಅಪ್ಪಾಜಿ, ಮತ್ತು ನೀನ ಸಿಕ್ಕಿ ನೋಡಿ ನನಗೆ. ಹ್ಮ್ ಮತ್ತೇನಪ್ಪಾಜಿ?
ಹ್ಮ್ ನಾನ ಬೇಕು.
ಅಪ್ಪ, ಇದೇನು ಕೊಳ್ಳಹಾರ? ಮತ್ತೆ ಇವ್ರು ಇಲ್ದಾರ ಪಟಾಕಸಿ ಹಚ್ಚಾರು, ಬಾರ್ಸಾರು ತಗೊಂಡು
ಅವ್ರ್ಯಾಕ
ಮತ್ತೆ ಇದೇನ?
ನಂದೇನು ಹೆಣದ ಮೆರವಣಿಗೆ ಹೆಣದ ಅಲ್ಲೇ ಇಲ್ಲಿ. ಏ ತೆಗನೇ ಬಿದ್ನಲ್ಲ.
ಯಪ್ಪ, ಕೈಕಾಲು ಮುರಿದವಲ್ಲಿ ಮತ್ತ
ಹಂಗಲ್ಲ ಮಾತಿಗೆ ಅಂತಾರ ಬಾಯ ಹೋಗಿದ್ರು.
ಈಸ್ ಬರಂಗಿಲ್ಲ ನೀನು
ಥೋ, ಮದುವೆ ಆತ ಹೊಯ್ಕೋತ ಹೋದ್ನೆ.
ನಿಂದ.
ಇನ್ನು ನನ್ನ ಕೂಡ ಅಡ್ಡಾಡ್ಬಾರ್ದು ಬಾಳ್ನಿ ಸಂಸಾರಸ್ತಾಗಿನ ನಾನು.
ಹೌದಾ?
ಎಲ್ಲ ಲೈಟ್ ಬಂದದಲ್ಲ ಯಾಕ
ಭಾಳ ಚಲೋ ಆತು ಮರ, ಮದುವೆ ಆದ ಅನುಕೂಲ ಆತು ಬಿಡ್ಲಪ್ಪ.
ಆದ್ಮೇಲಪ್ಪ.
ನನಗೂ ಭಾಳ ದಿವಸದ ಆಸೆ ಇತ್ತು ಅದ ನಿನ್ ಮದುವೆ ಆಗೋದು.
ಏನಪ್ಪ
ನಿನಗೂ ಅನುಕೂಲ ಆತು, ನನಗೂ ಅನುಕೂಲ ಆತು.
ನಿನಗೆ ಭಾಳ ನಿಂದ್ಯಾಕಲೇ
ಮಾತಿನ ಮೇಲೆ ನಿಗಾ ಇರಲಿ.
ಯಾಕೋ
ಹಿಂದೊಂದು ಮಾತು ಹೇಳಿದ್ದೆ ನೆನಪಿದೆಯಾ?
ಏನು?
ಇನ್ನು ಮೇಲೆ ದೋಸ್ತಿಗೆ ದೋಸ್ತಿ, ಫಿಫ್ಟಿ ಏನೇ ಬರಲಿ ಅಂದ ಮೇಲೆ ನಿಮ್ಮ ಹೆಂಡ್ರ ನಮಗೂ ಇರಲಿ.
ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ ತಗೊಂಡು ಸರ ಸರ ಸರ್ ಆವಾಗ ಹೆಂಡ್ರಿದ್ದಿಲ್ಲ ಸರ್.
ಈಗ ಅದಾಳಲ್ಲ,
ಹಾ, ಈಗ ಅದು ಬರಂಗಿಲ್ಲ ಸರ್, ಮತ್ತೆ ಚೇಂಜ್ ಆಕತ್ತಿ ಈಗ.
ನಾಲ್ಗೆ ಯಾರ್ದವನು ಅಲ್ಲಿ
ಏ ನಾನು ನಾಲ್ಕಿರಲಿಲ್ಲ, ಆಕಿ ನನ್ನಾಕಿ.
ಇರ್ಲಿ ಬಿಡು. ಮಾಡಲ್ ಯಾವುದು?
ಎಷ್ಟು ಆ ಮಾಡಲ್ಲ two thousand sixteen model
Chassis,
Mahindra
tyre,
M R F.
Oil ಯಾವ್ದು ಹಾಕ್ತಿ?
ಏ ಸ್ವಂತ ನಂದ ಇಲ್ಲಪ್ಪ.
ನಾ ಏನ್ ನಂದು ಹಾಕ್ತಾನ ನೀನು?
ಏ ಮಗನ, ಬೇರೆ ಆಯಿಲ್ ಹಾಕಿದ್ರೆ ಇಂಜನ್ ಸೀಸ್ ಆಗತ್ತದು.
ಹೌದನ? ಚಲೋ ಆತು ಬಿಡು. ಆಕಿಗೆ ಹೇಳು, ನಮ್ಮ ದೋಸ್ತ್ ಬಂದಾನ, ಸ್ವಲ್ಪ ತೆಗೆದು ತೋರ್ಸತ್ತೇಳು ಮಕಾಲೆ.
ಏನಂತ ಏನಲ್ಲೇ? ಹ್ಞೂ ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ.
ಹಾ ಹಾ
ಒಂದಕ್ಕೆರಡು ಹ್ಞೂ ಕಾಲ.
ಹಾ
ಹಾಂ, ಅದಕ್ಕಾಗಿ ನನ್ನ ಜೀವದ ಗೆಳೆಯ. ನೀ ಹೆಂಗೆ ನನ್ನ ನೋಡಿ ಮೆಚ್ಚಿ ಮದುವೆ ಆದೆಯಲ್ಲ, ಅವಂಗ ಆ ಸ್ಟೋರಿ ಹೇಳ್ಬೇಕಂತ.
ಹಾ
ಪ್ಲೀಸ್ ದಯವಿಟ್ಟು ನಿನ್ನ ತೆಗೆದು ತುರ್ಸ್.
ಅದನ್ನೂ ಒಂದು ಸ್ವಲ್ಪ ಹೇಳತ್ತೀನಿ.
ಯಾವ್ದ್ರಿ?
ಇನ್ ಮೇಲೆ ನಾ ಇಲ್ದಾಗ ಅವ ಬಂದ್ ಮಾಡ್ತಾನಂತೂ ಹೇಳು.
ಅಯ್ಯಪ್ಪ,
ಏ ಮನ್ಯಾಗ ಏನ್ರ ಕೆಲಸ ಇದ್ದು ನೀ ಇರ್ಲಿಲ್ಲ, ಅವಾಗ ನಾ ಬಂದ್ ಮಾಡ್ತಾನಂತ ಹೇಳತಿ.
ನೋ, ಏನ್ ಮೇಲಿಂದ ಅವಿ ಬಾ, ಅದೇನೇ ಇದ್ರು ನಾನ ಮಾಡ್ತೀನಿ, ಅವ್ನಿಗೇನು ಹೇಳೋದಿಲ್ಲ, ನೀ ಬಾ ತುರ್ಸ್ ಬಾ ಅವ.
ಯಾಕೆ?
नो नो जी, मुझे शर्म आते।
ಬದ್ಮಾಸ್ ನನ್ನ ಮಗನೇ, ನಿಮ್ಗೆ ಯಾಕೆ ಬೇಕಲೇ ಅಂತ ಮದ್ವಿ?
ಏನೋ ಯಾಕ
ಲೇ ಪಾಪ, ನೀನ್ ಹೆಂಡತಿ ಚೂಡ ತಿನ್ನೋಂಗಾಗೈತೆ, ಚೂಡ ತಿನ್ಸಕ್ ಬರಂಗಿಲ್ಲ. ಬಾ ನಾ ಮಿರ್ಚಿ ಬಜ್ಜಿ ತಿನ್ನಿಸ್ತಾನೆ ಬಾ ನಿನ್ಗೆ.
ಏ ಅವಿ ಚೂಡ ಮಿರ್ಚಿ ಬೀಜ ಅಲ್ಲ.
ಅವಿ ಅಲ್ಲಿ ಏನ ಅಪಿ?
ಹ್ಞೂ ಅಪ್ಪಿ ಅದು ಅಲ್ಲಿ ಅದೇನಾಯ್ತಂದ್ರ ಸುಡುದಿ ಮುದು ಸರ್ವತಿ ಅಂತ
ಹಾ, ಸರ್ಬತ್ ಬೇಕತ್ತ ಆಕೆ.
ಅಕ್ಕ
ಹಿಂದಿ ಹೆಣ್ಮಗಳ ಈಕಿ ತಂಪಿನ ಸರ್ಬತ್ ಬೇಡ್ತಾಳ ಅಂದ್ರ ಲಸಿ ಐತ್ ಕುಡ್ತಾಳ ಅಂತ ಕೇಳಾಕಿ
ಪದ್ ಗಟ್ಟಿ ಆಕತಿ ಅದು.
ಗಟ್ಟಾಗತ್ತ ಕಪ ಆಕತ್ತಕಿ.
ಅಲ್ಲ
ನನ್ನ ನಾವು ತೋರ್ಸಾಕ ನನಗೆ ನಾಚಿಕೆ ಬರ್ತೈತಿ ಅಂತ ಹೇಳ ಮಾರಾಯ.
ಅದೇ ಅಲ್ಲ ತಗ ತೋರ್ಸಾಕ ಏನ್ ನಾಚಿಕೆ?
ಅವಿ ಅವ ಬ್ಯಾರೆ ಯಾರು ನಮ್ಮವ ಇನ್ಮೇಲೆ ನಮ್ಮ ಮನ್ಯಾಗ
ಹಾ ಹೇಳು. ನನ್ನ ನನ್ನ ಮತ್ತು ಹೇಳಕ್ಕೆ
ನೀ ಎಷ್ಟು ಉದ್ದ ಜಗ್ಗಾಡ್ತಿಲ್ಲ ಅದನ್ನ.
ನಾ ಹಂಗ ನೋಡ್ಲಿ, ಜಗ್ಗ್ಯಾಡಿದಟ್ಟು ಹಿಗ್ತದ ಬಿಲ್ಲೆ.
ಅಪ್ಪಾಜಿ ಅವಿ ಅವ ಎಷ್ಟ ತ್ರಾಸ ಚಿಂತಿಲ್ಲ, ಅವನು ತೋರಿಸಬೇಕು. ಅವ ನನ್ನ ಆತ್ಮೀಯ ಸ್ನೇಹಿತ.
ಅದು ಅದು ವಿಡಿಯೋ ಕಳ್ಸಿದ್ ನಾನು ನೋಡಿದೆ. ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಯಾನೇಕ ನೀನೇಕ ಯಾರು
ಮಾವ
ನೀನ
ನಾನೇ ಮಾವ.
ಇವನ್ ಯಾಕೆ ಮದುವೆ ಆದ್ಲೆ? ಹೋಗಿ ಹೋಗಿ ನೀನು
ಏನ್ ಕಡಿಮೆ ಆಗೈತ್ ಮಾವ ಅವ್ರಿಗೆ?
ಎಲ್ಲ ಕಡಿಮೆ ಆಗೈತೆ, ಅವ್ನು ಏನು ಹೆಚ್ಚಾಗೈತಿ?
ಮಾವ ನೋಡಾಕ ಸುದೀಪ್ ಸುದೀಪ್ ಇದ್ದಂಗ ಅದಾರ ಅವ್ರು.
ಓ
ಈ ಕೈ ಕರ್ನಾಟಕದ ಆಸ್ತಿ
ಆಚೆ ಕಡೆ ಮಹಾರಾಷ್ಟ್ರ ಅಂತಂದ್ರೆ ಇವನು ಅವನು ಯಾವ ಡೈಲಾಗ್ ಹೇಳಾಕತ್ತಾನ ನೋಡಿ. ಸುದೀಪ್ ಏನು ಇದನ್ನ ಹೇಳ್ಯಾನ?
ಅದು ವರ್ಜ ಆ ಹಿಂಗಾಸಿ ಬಂತಾನೆ ಇದು
ವಿಷ್ಣುವರ್ಧನ್ ಅವರು
ಸುದೀಪ್ ಆರು ಅಡಿ ಅದಾನ, ಮತ್ತೆ ಇವ್ ಮೂರು ಅಡಿ ಅದಾನ, ಇನ್ನು ಮೂರು ಅಡಿಯನ್ನು ಮಡಿಚಿ
ಜಾಗ ತಳಗಾಯ್ತಲ್ಲ, ತಗಡು ಬಡಿ ಐತಿ ನನಗೆ, ಅದಕ್ಕೆ ತಳಗಾಗೈತಿ.
ಅದಕ್ಕೆ ತಳಕದ
ಹೊಟ್ಟಿಗೆ ಚಂದ ಸುಮ್ಮನೆ.
ಹ್ಞೂ ಕಿಚ್ಚು ಹೊಟ್ಟೆ ಒಂದು.
ಯಪ್ಪ ನನಗೆ ಹೊಟ್ಟೆ ಕಿಚ್ಚ. ಹ್ಞೂ ಇವನು ಅವನ ಮದುವೆ ಆಗಿ ಜೋಡಿ ನೋಡವ ಮರ ಇವ್ರದ್ದಿಬ್ಬರದು. ಸೇಮ್ ಮಾನ್ಯ ಒಬ್ರದ್ದು ಮದುವೆ ಆತಲ್ಲ, ಅವ್ರ ಜೋಡಿ ಕಂಡಂಗೆ ಆಗಕತ್ತೈತಿ ನನಗೆ. ಮಾನ್ಯ ನಮ್ಮ ರೀಚಾರ್ಜ್ ಅಲ್ಲಿ ಹೆಚ್ಚು ಮಾಡಿ ಮದುವೆ ಆದ್ರಲ್ಲ, ಅವ್ರದ್ದು ಮದುವೆ ಆಗಕತ್ತೈತಿ ನನಗೆ.
ಅಂಬಾನಿ
ಹೆಸರು ತಗೋಬಾರ್ದು, ಯೂಟ್ಯೂಬ್ನಾಗ ನೋಡಕೋತಾರ, ಸೆನ್ಸರ್ ಕಟ್ ಮಾಡ್ಬೇಕು ಅದನ್ನ.
ಪಾಪ ಏನಾಗೈತಿ, ಏನ್ ಕಡಿಮೆ ಐತಿ? ಎಲ್ಲ ಹೆಚ್ಚಾಗೈತಿ ನನ್ನ ಗಂಡ.
ಹ್ಞೂ ಹೆಚ್ಚಾಗಿ ತುಂಬ ತುಳ್ಕಾಡಕತ್ತ ಅಲ್ಲಿ ಚರಿಗೆ
ಹೋಗ್ಲಿ ಬಿಡು ಮಾವ, ನನಗೆ ಯಾರದರ ತಂದೆ ತಾಯಿಯ ಬಂಧು ಬಳಗನ? ನೀನ ನಮ್ಮ ಅಣ್ಣ ಆಗಿ ನನ್ನ ಗುಡಿ ತುಂಬಿ ಗಂಡ ಮನೆ ಕಳ್ಸ ಅಣ್ಣ.
ಮುಚ್ಚು ಬಾಯ್. ಇವನು ನೀವು ಭೂಪ್ಲೇಸ್ ಮದುವೆ ಆಗುದಾಗಲಿ ಮತ್ತೆ ನನಗೆ ಅವಮಾನ ಮಾಡ್ತ್ಯಾ? ಕಿತ್ತೊಗೆದು ಬಿಡು ಆ ಕಟ್ಟಿದ ತಾಳಿಯನ್ನು. ನಿನ್ನು ಈ ಸಮಾಜ ತಾಳಿ ಇಲ್ಲದ ಬೋಳಿ ಎಂದರು ಚಿಂತೆ ಇಲ್ಲ.
ಏಯ್! ನಾ ಯಾಕೆ ಗೋಳಾಗ್ಲ?
ಮತ್ತ ಅವ ಯಾರು?
ಅವ ಯಾರು?
ಹಾಂ ಬೋಳಿ ಮಗ,
ಮತ್ತ ಅಂದ್ಮೇಲೆ ನೀ ಯಾರು?
ಬೋಳಿ ವೈ.
ಏಯ್!
ಅವಿ ಈಗ ಏನು ಕೂದಲದಾವು ಈಗ ನೋಡ್ಕೊಂಡ್ಬಿಡ್ ನೀನು. ನಮ್ಮ ಮನೆಗೆ ಹೋಗ್ತೀವಲ್ಲ ನಾವು, ಲೇಟ್ ಇಲ್ಲ. ನಮ್ಮವ್ವ ಕತ್ತಿ ಬಟ್ಲ ತೊಗೊಂಡು ರೆಡಿನೇ ಇರ್ತಾಳ. ನೀ ಏನ್ರ ಹೊಸ್ತಲೊಳಗೆ ಕಾಲು ಇಟ್ಟಿ ಮೊಣಕಾಲ್ ಸಂಧ್ಯಾಗ ತಲಿ ತೋಡ್ಸಿ ಚರ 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 ಹೊಡೆದ
ಇದು ಮೊದ್ಲ ಹೊಯ್ಕೋಕ್ ಏನಾಗಿತ್ತು ನಿನಗ?
ಜಜ್ಬಾದ್ ಬದಲ್ದಿ ಹುತ್ತಲ್ ಬದಲ್ದಿ.
ಏ ಬಾ, ನಾ ಯಾಕೆ ತಲೆ ಬಡ್ಕೊಲ್ಲ?
ಏ ನಮ್ಮ ಮನ್ಯಾಗ ಪದ್ಧತಿ ಐತವಿ, ನಮ್ಮಂಗ ಕೂದ್ಲು ಯಾರ್ದಾರು ಬಡ್ದ ನಾವು ನಮ್ಮ ಮನ್ಯಾಗ.
ಇದು ಬೇಕಾಗಿತ್ತ ನಿನಗಿದು?
ಬ್ಯಾಡ ನಡಿ ಮಾವ, ನಿನ್ ಜೊತೆ ಓಡ್ ಹೋಗ್ತೀನಿ ನಡಿ.
ಬಾ.
ಏಯ್, ಇನ್ನು ಮೇಲಿಂದ ನಾನು ಅವಳ ಗಂಡ, ನೀನವಳ ಮೀ ಮಿತ್ರ.
ಹಾ ನಡ್ಡು ಡಾ ಹಚ್ಚಲ್ ನಿನಗೇನು ಬೇಡ ಅಂದ್ರೆ ನಾನು
ಏಯ್
ಹೋಪ್ಲೆಸ್.
ಅವ ಆತನ್ ಮತ್
ಮುಚ್ಬಾಯ್, ಹಂಗ ಯಾಕೆ ಮಾಡ್ತೀಯ ಅಣ್ಣ?
ನಾನು ಚಂಡಿ
ಅದ ನೆನಪಾಗಿತ್ತು.
ನನಗೆ ನೆನಪಾಕತ್ ಮಾಮ, ನೀವಿಬ್ರು ಇಷ್ಟು ಮೋಸ ಮಾಡ್ತೀರಿ ತಿಳಿದಿದ್ದಿಲ್ಲ. ಅನ್ನ ಅಂದೆಲ್ಲ ನಿಮ್ಮ ಓಣಿ ನನಗೆ ಮದುವೆ ಆದ ಚಿಂತಿಲ್ಲ ನನಗೆ. ಅನ್ನ ಅಂದ ನಿಮ್ಮ ನನ್ನ ಆಯಸ್ಸ ಕಡಿಮೆ ಮಾಡಿಬಿಟ್ನಿ.
ನಿಮ್ಮಂಥ ಹುಡುಗಿಯರು ಭಾಳ ಆಗಿರಿ ನೀವು. ಅವ್ರು ಪ್ರೀತಿ ಮಾಡೋ ಮಟ್ಟ ಮಾಡಿ ಲಾಸ್ಟಿಗೆ ಮತ್ತೆ ಮತ್ತೊಬ್ಬ ಮದುವೆ ಆದ್ರ ಅಂದ್ರೆ ಅಣ್ಣ ತಮ್ಮ, ಯಾಕಂದ್ರೆ ಗಂಡನ ಗರಿಕೆ ಆಗ್ಬೇಕಲ್ಲ.
ಹಾ
ಹಾ ನಿಮ್ಮ ಅವ್ರು ನಮ್ಮಂತ ಅಮಾಯಕ ಹುಡುಗರ್ನ ಯಾರು ಪ್ರೀತಿ ಪ್ರೇಮ ಅಂತ ಮೋಸದ ಬಲಿ ಒಳಗೆ ತುರುಕಿ ನಮ್ಮನ್ನು ಮಣ್ಣು ಮಾಡಿ ಮತ್ತೊಬ್ಬನ ಮದುವೆ ಆಗಿರ್ತಿರಲ್ಲ, ನಿಮಗೆಲ್ಲರಿಗೂ ಬಗಲ ಕುರಾಯಿ ಬಸಿಲ್ ನಿಮ್ಮ ಅವ್ರು. ನೀವು ಇದು ನಮ್ಮಂತ ನನ್ನ ಪ್ರೇಮಿಗಳ ಶಾಪ ಇರ್ಲಿಲ್ಲ ಅಂದ್ರೆ ಮೌಲಾದಿ ಆಗಲಿ ನಿಮ್ಮ ಇಲ್ಲಿ ಇಲ್ಲಿ ಒದ್ದಾಡ್ಬೇಕು ನೀವು.
ಅಂತ ಶಾಪ ಕೊಟ್ಟಿಲ್ಲ. ಏ
ನಮ್ಮ ಶಾಪನ ಹಂಗಿರ್ತಾವ. ಏ ನೆಂಪು ಮಾಡು.
ಅಣ್ಣ
ಅಣ್ಣ
ಅಣ್ಣ ಅಣ್ಣ ಅಣ್ಣ.
ತೊಗರಿಗೆ ಬಾ ತಂಗಿ, ತೊಗರ್ಯಾಗ ಬಾ ತಂಗಿ, ತವರಿಗೆ ಬಾ ತಂಗಿ, ತೊಗರ್ಯಾಗ ಬಾ. ಮುಚ್ಚ ಬಾಯ್ ಹೋಪ್ಲೆಸ್ ರಾಸ್ಕಲ್. ಅವಳ್ಯಾಕ ತೊಗರಲ್ಲಿ ಕರಿತಾ ಇದೆಯಾ?
ಅಂದ್ರೆ ತೊಗರಿ ರಾಶಿ ಬಂದತ್ಲೆ ಮತ್ತೆ ಮನ್ಯಾಗ ಏನಾರು ಪಲ್ಯ ಗಿಲ್ಯ ಮಾಡಕ್ ಬರ್ತಾವ, ಹರ್ಕೊಂಡ್ ಬರೋಲ್ಲ.
ಬೇಡ, ನಾ ರೊಕ್ಕ ಕೊಟ್ಟು ಪರ್ಚೇಸ್ ಮಾಡ್ಕೊಂಡ್ ಬರ್ತೀನಿ ನಾನು.
ಹೌದಾ?
ಹಂಗಾದ್ರೆ ಅದು ನಿನ್ನ ಕರ್ಮ, ಹೇಳೋದು ನನ್ನ ಧರ್ಮ.
Thank you sir.
ಏನ್ thank you sir. ಕಾರ್ಯ ನೋಡಿ ನಾವು ಮ್ಯಾಗ ಬಿದ್ರೆ ಸತ್ತೋಕೆ ಅಂಥವ್ನ ಮದುವೆ ಆಗಿ ಏನು ಬಾಳೆ ಮಾಡ್ಕೊಂಡು ತಿನ್ನಕ್ಕಿದ್ದೀನಿ ನೀನು? ಏ ಎಂಟೆಂಟು ತಿಂಗಳು ಹೊತ್ಕೋತ, ಒಂಬತ್ತು ತಿಂಗಳು ಹೊತ್ಕೋತ, ಹೇ ಏಳ್ನೂರು ರೂಪಾಯಿ ಹುಟ್ಟೋಲ್ಲಲ್ಲಿ ನಿನ್ಗೆ ಎರಡು ವರ್ಷ ಆಯ್ತು ನಾನು ಬೆನ್ನು ಹತ್ತಿ ಅಂತ ಹೋಪ್ಲೆಸ್ ಅದಿಲ್ಲ ನೀನು.
ನಿಮ್ಮವ್ರು ಏನಾಯ್ತು?
ಅವತ್ತು ಇವತ್ತು ಬಸ್ ಸ್ಟ್ಯಾಂಡ್ ಡಿ ನೂರ್ದು ಇತ್ತು, ಅದಕ್ಕೂ ಅಲ್ಲಿ ನಿಂತಿ ಡಿ ನೂರು ತೀರಾ ಹೆಂಗೆ ಹೋ ಜೀವನ ನಿಮ್ಮ ಸಾಕಾಯ್ತು.
ಬ್ಯಾಸರ ಮಾಡ್ದೆ.
ಕರ್ಪೂರ ಕ್ಯಾಂಡಲು ತುಟ್ಟಿ ಈಗ.
ಹ್ಮ್ ಅದಕ್ಕೆ ಹೇಳಕತ್ತನ ಚಿಮಣ ಏನು ಸಸ್ತದ ಸಿಗ್ತದ ಹಚ್ಚತ್ ನಿನಗೆ ಇವತ್ತು
ಅವಿ ಆ ತಾಳಿ ಬಿಚ್ಕೊಡಕತ್ತಿಲ್ಲ, ಬಿಚ್ಚಿ ಕೊಟ್ಬಿಡು. ಅದನ್ನು ಮಾರಿ ನನ್ನ ದೋಸ್ತಗೊಂದು ಡ್ರೆಸ್ ಕೊಡಿಸ್ತೀನಿ.
ನನ್ನ ತಾಳಿ ಮಾರಿ ಅವನ್ ಡ್ರೆಸ್ ಕೊಡಿಸ್ತೆ, ನಿನ್ನ ಲುಂಗಿನ ಬಿಸ್ತೀನಿ ಮಗನ ಈಗ.
ನನಗೆ ಡ್ರೆಸ್ ಹೌದು,
ಅದ್ರಾಗ ಏನು ಬರ್ತದ? ನನಗೊಂದು ಅಂಡರ್ವೇರ್ ಬರಂಗಿಲ್ಲ. ಮಾರಿದ್ರು ತುಟ್ಟಿಗೆ ಮಾರಿದ್ರೆ ಏನಾರ ಬಂದಿತ್ತು.
ಅವ ಯಾವ ಸ್ವಾಮಿಗಳು ಇಸ್ಕೊಂಡ್ ಬಂದ ನಾವು ಯಾವ ಮಲಕ ಅವನು ಹಂಗದ ನೋಡಿ ಪೋತ್ರಾಜ ಅವಿ.
ಓ ಬೇ ಜಾ ಬೇ ಕುತ್ತೆ ಜಾ.
ನಾ ಎಲ್ಲ ಹೊಕ್ಕಿನಿ, ಆದ್ರೆ ನೀ ಇವನ್ ಜೋಡಿ ಹಂಗ ಸಂಸಾರ ಮಾಡ್ತಿ ನೋಡಿ ಹೊಕ್ಕಿನಿ.
ಹಾ, ಸಂಸಾರ ಮಾಡೋದ್ ನೋಡ್ತಿ.
ಹೌದು, ಯಾಕಂದ್ರ ಅವನ್ ಅದೇ ಇಲ್ಲ.
ಏ ಏನಿಲ್ಲ.
ಹದಿನೈದು ನೂರು ರೂಪಾಯಿ ಸಂಬಂಧ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡ ನಾವು.
ಅವನಿಗೇನು ಸ್ವಲ್ಪ ಪರಿಣಾಮನ ಆಗವಲ್ಲಲ್ಲ.
ನೀವಿಬ್ರು ಕದ್ದು ಮಾತಾಡಕತ್ರ ನಾನು ಕೇಳತ್ತರದು ಹೆಂಗೆ ನಾಟಕ ಹೆಂಗೆ ಮಾಡ್ತೀರಿ?
ಏ ಮುಚ್ಬಾಯ್, ನಮ್ಮ ಮಾಮ ಏನೋ ಅನ್ನಕತ್ತ ನೋಡು.
ಏನಂತ?
ನೀ ಏನೋ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡಿರಂತಲ್ಲ.
ಹ್ಞೂ, ಅರ್ಜೆಂಟ್ ಇತ್ತು.
ಚಾಲು ಆಯ್ತು ನೋಡು.
ಏಯ್ ಬಟ್ ಬ ರಾಸ್ಕಲ್, ಏನು ಏನು ಹೇಳಿದೆ ನೀನು?
ಓ ಹೇಳೋ ಸ್ಟುಪಿಡ್ ಎಲ್ಲೋ ಪೆಲೋ.
ನಾನು ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡಿದ್ದೀನ? ಯಾವಾಗ ಯಾವಾಗ ಯಾಕೆ ಯಾಕೆ ಯಾಕೆ?
ನನಗೇನು ಗೊತ್ತು, ಸಾಯಿ ಕುಮಾರ್ ಡೈಲಾಗ್ ಹೊಡೆದ್ರೆ ಅದನ್ನ ಆಪರೇಷನ್ ಮಾಡಿದ ಮತ್ತೆ ಬಂದ್ರೆ ಬರ್ತದೆ ನನಗೆ.
ಅಪ್ಪಾಜಿ, ನನಗೊಂದು ಸ್ವಲ್ಪ ನೆನಪು ಮಾಡಿಕೊಡಿ, ಯಾವಾಗದ?
ಹೇಳಪ್ಪ, ಮೊನ್ನೆ ಐದ್ನೂರು ರೂಪಾಯಿ ಕೇಳಿದ, ನಾ ಇಲ್ಲಂದೆ.
ಹೌದು, ಹ್ಞೂ, ಕಾಡಿಸ್ಕೊಡ್ತಾರೆ ನೀವು.
ನೀ ಹೆಂಗಾರ ಮಾಡಿ ಕೊಡಬೇಕು ನನಗಂದೆ. ನಾ ಒಂದು ಜಾಗ ಕರ್ಕೊಂಡು ಹೋಗ್ನು, ಯಪ್ಪ ಅವನ ಹೆಸರು ತೆಗಿಬೇಡ ಈಗ, ಇಲ್ಲಿತ್ತಿ ಇಲ್ಲಿ ಮಟ್ಟ ಉರುತ್ತ ಅವನ ಹೆಸರು ತೆಗಿಬೇಡ.
ಹಾಂ,
ನಿನಗೆ ಹಂಗಟ್ ಹಿಂಗಟ್ ಮಾಡಿ ಒಂದು ಜಾಗಕ್ಕೆ ಬಾ, ಐದ್ನೂರು ರೂಪಾಯಿ ಕೊಡಿಸ್ನಂದೆ.
ಹೌದು
ಒಂದು ಜಾಗ ಕರ್ಕೊಂಡು ಹೋದೆ, ನಿನಗೆ ಸುಂದ್ ಬರ್ಸಿದ್ರ
ಹೌದು.
ನಿನಗೆ ಐದ್ನೂರು ಇಟ್ಟೆ, ನಾ ಸಾವಿರ ಹೊಡೆದೆ. ಅಲ್ಲಿ ಆದದ್ದು ಮಕ್ಕಳ ಆಪರೇಷನ್. ಆಪರೇಷನ್ is success
ಇಷ್ಟೇ ತಾನೇ?
ಅಷ್ಟೇ.
ಅವೇ ಹೆದರಕ್ಕೆ ಹೋಗ್ಬೇಡ. ಆ ಡಾಕ್ಟರ್ ನಂಗೆ ತುಂಬ ಪರಿಚಯ. ಅವ್ನಿಗೆ ಹೇಳಿ ಕೈಕಾಲು ಬಿದ್ದು ಆ ಜೋಡಿಸ್ಕೊಂಡ್ ಬರ್ತೀನಿ, ಆಯ್ತಾ?
ನೋ ವೇ, ಚಾನ್ಸೇ ಇಲ್ಲ.
ಯಾಕೆ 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 ಅಪ್ಪ?
ಹಗಲ್ಗನ್ಸು ಕಾಣ್ಬಾರ್ದು ಚಿನ್ನ. ನೀ ಎಲ್ಲ ಡಾಕ್ಟರ್ ಕಡೆಯಿಂದ ಜೋಡಿಸ್ಕೊಂಡ್ ಬರ್ತಿದ್ದೆ, ಆದ್ರೆ ಡಾಕ್ಟರ್ ಒಂದು ನೈಸ್ ಹಾಕ್ಯಾನ ಗೊತ್ತತನ?
ಹ್ಮ್ ಟಾಮಿ,
ಎಸ್, ಆ ಟಾಮಿ ಆಡಾಡ್ತಾ ಅದನ್ನ ಬಾಯಿಗೆ ಇಟ್ಕೊಂಡು ಹೋಗ್ಬಿಟ್ಟತ್ತು.
ಟಾಮಿ, ಅಯ್ಯೋ ದೇವರೇ, ಆ ಹೊತ್ತಿನಲ್ಲಿ ಆ ಟಾಮಿಗೆ ಯಾರಿಗೂ ಸಿಗ್ಲಿಲ್ವೇ?
ಬಸಪುರಾಗ ಇರ್ಲಿಲ್ಲ ಅಂತ.
ಹೋ, ನಂದೇ ಓದ್ಬಿಡ್ತಾ ಬೈಲ್ ಬಿಡ.
ಎಸ್,
ಅದಕ್ಕಾಗಿ ನಾನು ನಿಂಗೆ ಸುಪಾರಿ ಕೊಡ್ತಾ ಇದ್ದೀನಿ.
ಹಾ ಬೇಡ,
ಆ ಟಾಮಿ ಎಲ್ಲೇ ಇರಲಿ, ಹೇಗೆ ಇರಲಿ, ಯಾವುದೇ ಪರಿಸ್ಥಿತಿಯಲ್ಲಿ ಇರಲಿ,
ನಾ ಸುಪಾರಿ ತಿನ್ನೋದು ಬಿಟ್ಟು ಭಾಳ ದಿವಸ ಆತು, ಒಂದು ಉಪಕಾರ ಕೊಡು.
ನಾ ಸ್ಟಾರ್ ಕೊಡಿಸ್ತೀನಿ.
ಹಾ ಕೊಡ್ಸು.
ಅದಕ್ಕಾಗಿ ಆ ಟಾಮಿ ಎಲ್ಲೇ ಇರಲಿ, ಯಾವುದೇ ಪರಿಸ್ಥಿತಿಯಲ್ಲಿ ಇರಲಿ, ಹ್ಯಾಂಗೆ ಮಕ್ಕೊಂಡಿರ್ಲಿ, ಅದರದ್ದು ಕಟ್ಟು ಮಾಡಿ ತಗೊಂಬಾರೋ.
ಹಾ ಹಾ ಆಯ್ತು.
ಅವ್ರು ಗೆಲ್ಬೇಕು.
ನೀನು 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 ನನಗೆ ಮೋಸ ಮಾಡಿ ಮದುವೆ ಆಗಿರ್ಬೋದು, ಆದ್ರೆ ನನಗೆ ದೋಸ್ತಿ ಇಂಪಾರ್ಟೆಂಟ್. ನಿನಗೋಸ್ಕರ ಟಾಮಿನಾದ್ರೂ ತರ್ತೀನಿ, ಇಲ್ಲ ಟಾಮಿ ದರ ತರ್ತೀನಿ.
ಎಸ್, ಯಾವ್ದಾದ್ರೇನು ಅವ್ರಿಗೆ ಬೇಕಾಗಿದ್ದ ಮಕ್ಕಳು ತಾನೇ.
ಯಾರಿಗೆ
ಓಕೆ, ಊರಲ್ಲೆಲ್ಲ ಜನ ಟಾಮಿ ಮಮ್ಮಿ, ಟಾಮಿ ಪಪ್ಪಿ, ಟಾಮಿ ಮಮ್ಮಿ.
ಏನು ಬರಗೆಟ್ಟಿಲ್ಲ. ಏ ಇಬ್ರು ಸೇರಿ ಹೌದಾ? ನನ್ನ ಮಕ್ಕಳ ತಂದ
ಇನ್ನು ಮೇಲಿಂದ ನೀನು ಟಾಮಿ ಪಾಪು.
ಹೋಗಲ್ಲ.
ಏನನ್ನಕತ್ತಿ?
ಅಷ್ಟು ಮಾಡಿ ಇಷ್ಟು ಮಾಡ್ತೀನಿ ದೋಸ್ತ, ಆದ್ರೂ ಹಿಂಗೆ ಮಾಡಬಾರ್ದಾಗಿತ್ತು. ಕಳ್ಚು
ಮಾಡಿ ಮುಗಿಸಿದಿ.
ಏ ಮಾವ ಹೋಗಿ ಬಿಡ, ಇವ ಆಪರೇಷನ್ ಮಾಡ್ಸ್ಕೊಂಡ್ರೆ ಏನಾಯ್ತು? ರಗಡು ಮಂದಿ ಅದಾರ.
ಮಗ ಇದು ನನಗೆ ದಕ್ಕುದಿಲ್ಲ.
ರಮಾರಮಣ ಗೋವಿಂದ. ಈಕಿ ನೀ ತಿಳ್ಕೊಂಡಂಗ ನೀ ಯಾಕೆ ಬುಕ್ ಮಾಡೋರ್ ಕೆ ಇದಲ್ಲಿ ಶಿಫ್ಟ್ ಕಾರ್ ಗಾಡಿ ಅಲ್ಲಿಕಿ ಎಲ್ಲಾರು ಹತ್ತಿಳು K S R T C bus.
ಹ್ಞೂ,
ಏ
ಡಬಲ್ ಡೋರ, ಡಬಲ್
ಏನ್ ತಿಳ್ಕೊಕತ್ತಾನವ?
ಎರಡು ಬಾಗ್ಲ ಇಟ್ಟಿರ್ತಾರ, ಮುಂದೆ ಹತ್ತಾವ ಹತ್ತಾವ, ಹಿಂದೆ ಇಳ್ಯಾವ ಇಳ್ಯಾವ.
ಡೋರ್ ಅಂತ. ಹ್ಞೂ, ಅಕ್ಕಿ ಹಣೆ ಬರ್ದಾಗಿಲ್ಲ ಟಾಮಿಗೆ ಪಾಪ ಆಗೋದು.
ಹುಚ್ಚ ಮಾತಾಡ್ತೀರ ನೀವು ಅವರ ಮಕ್ಕಳಾಗ್ಲಿಲ್ಲ ಏನಾಯ್ತು? ಯಾವ್ದಾರ ಒಂದ್ ಮಗನ ದತ್ತಕ್ ತಗೊಂಬಂತ ಹೇಳಕತ್ತೀನಿ.
ಅಯ್ಯೋ
ಅದಕ್ಕೆ ಆ ಟಾಮಿ ಹುಡ್ಕಾಡಕ್ ಹಚ್ಚಿದ್ ನಾನು.
ದೋಸ್ತ ದೋಸ್ತ, ಅವ್ರು ಇವ್ರನ್ನ ಯಾಕೆ ದತ್ತಕ್ ತಗೋತೀರ? ಮತ್ತೆ ಅದಕ್ಕೆ ಜಡ್ಡ ಜಾಪತ್ರೆ ಇದ್ರೆ ಅದು ನಿಮಗೆ ತಗೋತೈತಿ. ನನ್ನ ದತ್ತಕ್ ತಗೊಂಡ್ಬಿಡ್ರ.
ಅಟ್ಟ ಹಾಲಿಲ್ಲ ಮನ್ಯಾಗ, ಹಾಲು ಭಾಳ ಕುಡಿ.
ಮಮ್ಮಿ ನನ್ಗೆ ಭಾಳ ಹೊಟ್ಟೆ ಹಸ್ತತ್, ಒಂದಿವ್ಸ ಹಾಲು ಕುಡಿಸ.
ಕಳ್ಳಿ ಹಾಲ ಕುಡಿಸ್ತೀನಿ, ಅವ್ನು ಸತ್ತ ಹೋಗಿರ್ಬೇಕು, ನೀ ಹಂಗ್ ಮಾಡ್ತೀನಿ ನೀನು.
ಹ್ಞೂ,
ಎದ್ರು ಕುಡಿಸ್ತೇವ?
ಕಳ್ಳಿ ಹಾಲು
ಬೇಡವಾ, ಅವನ ಪಪ್ಪ ಕುಡಿಸ್.
ಅಂದ್ರೆ ನನಗೆ ಕುಡಿಸಿದೆ ಅಂದ್ರೆ
ಅದು ಟಾಮಿ
ಅವ ನನ್ನ ಕಡೆ ಸೂಪರ್ ತೊಗೊಳಲ್ಲ, ಏನು ಟಾಮಿ ಕಡೆ ತೊಗೊಳಂಗ ಗುರ್ತಾಗವಲ್ತು.
ನಾ ನನಗೇನ ತಿಳಿವಲ್ದಿದು.
ಅಪ್ಪಾಜಿ ಎರಡು ದಿವಸದ ಆಡಕತ್ತು ಏನೂ
ತಿಳಿಲಾರ್ದು ಮಾಡೋದೇ ನಾಟಕ.
ಮುಲ್ಲ ಒಬ್ಬ ನನ್ನ ಮಗನ
ಗುರ್ತಾವಲ್ತು.
ತಿಳಿದು ಮಾಡುವುದು ನಾಟಕವಲ್ಲ,
ತಂದ
ಇಲ್ಲ,
ತಿಳಿಯದೇ ಮಾಡುವುದೇ ನಾಟಕ. ಅದುವೇ ಈ ನಾಟಕದ ಚದುರಂಗ.
ಏನ್ ಹಚ್ಚಿರಿ ದೊಡ್ಡ ದೊಡ್ಡ ನಿಮ್ಮವ್ರಿ
ಹೊಡೆದು ಬಿಟ್ಟೆಯಾ ಕೆನ್ನೆಗೆ? ಅಯ್ಯೋ ತುರ್ರಿಗೆ, ಅಂದು ಮನಸ್ಸಿಗೆ ಹೊಡೆದೆ, ಇಂದು ಕೆನ್ನಿಗೆ ಹೊಡೆದೆ, ನಾಳೆಗೆ ಅಲ್ಲಿ ಹೊಡಿತಿ.
ಎಲ್ಲಿ?
ನಿನಗ ಗೊತ್ತಲ್ಲ ಹೊಡ್ಯಾಕ ನೀನು ನಾಳೆ ನೀ ಎಲ್ಲಿ ಹೊಡಿತಿ ಅಲ್ಲಿ ಹೊಡಿಸ್ಕೊಂಡು ಹೋಗೋಣ.
ಹಾ ಯಪ್ಪ ಕಿರ್ಕಿರಿ ಮಾಡಬೇಡ, ನಮ್ಮ ಮೂಡ್ ಹಾಪ್ ಮಾಡಬೇಡ.
ಆಯ್ತಪ್ಪ.
ಇವತ್ತು ನನ್ ಫಸ್ಟ್ ನೈಟ್ ಐತಿ, ದಯವಿಟ್ಟು ಹೋಗ್ಬಿಡು.
ಹೌದಾ?
ಹ್ಮ್
ನನಗೆಷ್ಟೋ ದಿನದಿಂದ ಒಂದೇ ಒಂದು ಆಸೆ, ನನ್ನ ಜೀವನದಲ್ಲಂಕೂ ಕಾಟ ಸಪ್ಲ ಮಾಡೋದಾಗ್ಲಿಲ್ಲ, ಇನ್ನೊಬ್ರು ಸಪ್ಲ ಮಾಡೋದಾರ ಕೇಳಬೇಕನ್ನೋ ಆಸೆ.
ಏನು ಅಂದ್ರ
ಒಂದು ಹತ್ತು ನಿಮಿಷ ಕಿವಿ ಕೊಟ್ಟು ಕೇಳಿ ಹೋಗಿ ಬಿಡ್ತೀನಿ.
ಸಾರಿ ಅಪ್ಪ, ಆ ಭಾಗ್ಯ ಅದಿಲ್ಲ.
ಯಾಕೆ ಟಾಮಿ ಪಾಪ?
ಟಾಮಿ ಸಿಗುವವರೆಗೂ ಫಸ್ಟ್ ನೈಟ್ ಮುಂದೂಡಲಾಗಿದೆ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.
ಆಯ್ತು ದೋಸ್ತ, ನಿನಗೋಸ್ಕರ ಮತ್ತೆ ತಡ ಮಾಡಿದ್ರೆ ಆ ಟಾಮಿ ಹೊರ ರಾಜ್ಯಕ್ಕೆ ಹೋದ್ರೂ ಹೋಗ್ಬೋದು.
ಇದು ಟಾಮಿದ ಆವಾಜ್ ಇದು.
ಆದಷ್ಟು ಬೇಗ ನಾ ಒಂದು ಕ್ಲೋಸರ್ ಗಾಡಿ ಮಾಡ್ಕೊಂಡು ಆ ಟಾಮಿನ ಹುಡ್ಕೊಂಡೇ ಬರ್ತೀನಿ ಅಲ್ಲ ಅವಿ.
ಏನು ಯಪ್ಪ ನಿಮ್ದು ಏನು ಮುಗಿಸೇ ಹೋಗ್ಬಿಡ್ರಿ.
ಅದೇನಿಲ್ಲ, ಮುಗ್ದತ್ತ ಹೊಸ ಅಂತ. ಯಾಕಂದ್ರೆ ಟೈಮ್ ನಾಲ್ಕಾಗಕ್ಕೆ ಬಂತು. ತಿಳಿದಾಕದಿ ಹೊಟ್ಟಿಗೆ ಅನ್ನ ತಿತ್ತಿ ಎಗ್ರಸ್ ತಿಂದಲ್ಲ, ಹಾಂ ಎಗ್ರಸ್ ತಿತ್ತಿ. ಅವನ ಜೋಡಿನ ಆರಾಮಿರು, ಸುಖವಾಗಿರು, ನಾನೇ ಹೊಕ್ಕಿ
ಎಲ್ಲಿ ಹೋಗ್ತಿ ಮಾವ?
ಸಾಯಾಕ.
ಇನ್ನೇನು ಉಳಿಸಿರಿ ನಿಮ್ಮವ್ರು ನೀವು? ಒಂದು ಗಂಡಸಿನ ಯಶಸ್ಸಿನ ಹಿಂದೆ ಒಬ್ಬ ಹೆಣ್ಮಗಳು ಇರ್ತಾಳಂತ, ಒಂದು ಗಂಡಸಿನ ಯಶಸ್ಸಿನ ಹಿಂದೆ ಒಂದು ಹುಡುಗಿ ಇರ್ತಾಳಂತ. ಅಷ್ಟ ಸುಮಾರು ಇವ್ರವ್ರು ಒಂದು ದುರ್ಮರಣದ ಹಿಂದೂ ಒಂದು ಹುಡುಗಿ ಇರ್ತಾಳಂತ.
ನನ್ನ ಹಿಂದೆ ಟಾಮಿ ಇದ್ದಂಗ.
ಇವನವನು ಶಾಣೆ ಶಾಣೆ ಅಂತೇಳಿ ಅರಹುಚ್ಚು ಗಂಡನ ಕಟ್ಕೊಂಡು ಕುಂತೆ ನಾನು. ನಂದೇನ್ ಟೈಮ್ ಸುಮಾರು ಇರ್ಬೇಕು.
ಅಪ್ಪಾಜಿ, ಪುರೋಹಿತರಿಗೆ ಹೇಳಿ ಪೋಸ್ಟ್ಪೋನ್ ಮಾಡಪ್ಪ ಫಸ್ಟ್ ನೈಟ್.
ಆಯ್ತು, ಹುಚ್ಚ ಗಂಟು. ಹ್ಮ್
ಈ ಜಗತ್ತಲ್ಲಿ ಒಂದು ತಾಯಿಗಿರೋ ಶಕ್ತಿ ಆ ಟಾಮಿಗಿಲ್ಲ. ಹ್ಮ್
ಏ ಏನ್ ಹಚ್ಚಲೇ ಟಾಮಿ ಗಿಮಿ ಅಂತೇಳಿ ಕೇಸು ಬಾಯ್ ಸ್ಟೇಪ್ನೇ ಇಲ್ಲದ ಮಗ ಇಲ್ಲ ಟಾಮಿ ಬಗ್ಗೆ ಮಾತಾಡಕ.
ಬಂಗಾರ ಕೊಡಿಸಿ ನಾನು ಹಾಡೋದನ್ನ ಹೋಗೋದಿಲ್ಲ ಇವಾಗ.
ಆಯ್ತಾಳ ಹೊಕ್ಕ ನೋಡು, ನೀನು ಕೈ ಕೊಟ್ಟ ನಾ ಏನು ಸಾಯಂಗಿಲ್ಲ. ಯಾಕಂದ್ರ ಒಂದು ಹುಡುಗಿ ಕೈ ಕೊಟ್ರೆ ಏನಾಯ್ತು, ಪ್ರೀತಿ ಮಾಡಕ್ ಇನ್ನೂ ಸಾವಿರಾರು ಹುಡುಗಿಯರು ಸಿಗ್ತಾರ. ಎಲ್ಲರ ಹುಡುಗಿಯರ ಕೈ ಕೊಟ್ಟಾರತ್ತ ನಾವೇನಾರ ಇವ್ರ ಚಿಂತೆಯಾಗ ಕುಡ್ದ ಸತ್ತು ಆದ್ರ ನಮ್ಮನ್ನ ನಂಬ್ಕೊಂಡು ಕೂತಂತ ನಮ್ಮ ತಂದೆ ತಾಯಿ ಇನ್ನೊಬ್ಬ ಮಗ ಸಿಗಂಗಿಲ್ಲ.
ಶಬಾಷ ಗಂಡು ಮಗನ.
ಹೊಡಿ ಚಪ್ಪಾಳೆ, ಹೊಡಿ ಕಾಲ್ ಬರ್ಲಿ.
ಹೇಳು ಮ್ಯಾಲು.
ನಿನಗೆ ನಾ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ. ಬಂದ್ರ ಬಾ, ಬರ್ಲಿಲ್ಲ ಅಂದ್ರ ಆ ಬೋಳಿ ಮಗನ ಜೋಡಿ ಹೊಯ್ಕೋತ ಹೋಗ. ಏ ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾ ಇಲ್ಲ ಹೊಯ್ಕೋತ ಹೋಗ, ಐಶ್ವರ್ಯ ಏರ ನೀ ಐಶ್ವರ್ಯ ಏರ. ಏ ಟಾಮಿ ಮಮ್ಮಿ, ನಿನಗೇನ ಬಂಗಾರ ತದೇನ, ನಿನಗೇನ ಬಂಗಾರ ತದೇನ, ನಿನಗೇನ ಬಂಗಾರ ತದೇನ, ನಿನಗೇನ ಬಂಗಾರ ತದೇನ.
ಬಂದರೆ ಬರ್ತೀನಿ, ಹೋದರೆ ಹೋಗ್ತೀನಿ, ಬಂದರೆ ಬರ್ತೀನಿ, ಹೋದರೆ ಹೋಗ್ತೀನಿ, ನೀ ಯಾರ ಕೇಳಾವ ನಂಗ, ನೀ ಯಾರ ಕೇಳಾವ? ಏ ಟಾಮಿ ಪಪ್ಪ, ನೀ ಏನು ಬಂಗಾರ ಕೊಡ್ತಿ ಏನ ನನಗ ಬೆಳ್ಳಿ ಕೊಡ್ತಿ ಏನ? ನೀ ಏನು ಬಂಗಾರ ಕೊಡ್ತಿ ನನಗ ಬೆಳ್ಳಿ ಕೊಡ್ತಿ ಏನ?
ಮನಸ್ಸ ನಿನ್ನ ಮ್ಯಾಲೆತ್ತ ಹುಡುಗಿ ಬರ್ಪೂರ, ಆದ್ರ ನೀ ಮಾಡೋ ದಿಮಾಕ ಮಾಡಂಗಿಲ್ಲ ಯಾರ್ಯಾರ.
ಹೌದು ಮಾಮ.
ನೀ ಅವನ ಮನಸ್ಸಿನ್ಯಾಗ ನನ್ನ ಕನಸಿನ್ಯಾಗ, ಆದ್ರ ಹುಡುಗಿ ಉಳಿಯಲಿಲ್ಲ ಪಾಪ ಅವನ ನೀ ಅವನ ನಸೀಬದಾಗ. ನಿಂಗ ಸೋನುನು ಬಂದ ಜಾನುನು ಬಂದ ಸೋನುನು ಬಂದ ಜಾನುನು ಬಂದ, ತಪ್ಪಾಗಿ ತಿಳಿದೇನ ನೀ ಏನ್ ತಪ್ಪಾಗಿ ತಿಳಿದೇನ? ಅವಿ ಅಂಜಕ್ ಹೋಗ್ಬೇಡ. ಏನ್ ಮೇಲಿಂದ ನಿನಗ ಬಂಗಾರ ಕೊಡಿಸ್ತೇನ, ನಿನಗ ಬೆಳ್ಳಿ ಕೊಡಿಸ್ತೇನ, ನಿನಗ ಬಂಗಾರ ಕೊಡಿಸ್ತೇನ, ನಿನಗ ಬೆಳ್ಳಿ ಕೊಡಿಸ್ತೇನ.
ಕೊಡಿಸ್ಲಿ ಟಕ್ಳ ಕೊಡಿಸು.
ಕೊಡ್ತವಲೆ.
ಮಾಡ್ಕೊಂಡಿ ಅಂದ್ಮೇಲೆ ನೀನ್ ಹೆಂಡತಿಗೆ ನೀನೇ ಕೊಡಿಸ್ಬೇಕು. ಮತ್ತ ಬಂದು ಕೊಡಿಸ್ತಾನ ನಾ ಎಲ್ಲಿ ಕೊಡಿಸಿ ನನ್ನ ಅಂಡರ್ವೇರ್ ಹರಿದು ನಿಮ್ಮ ಅವ್ನು ತೊಡೆ ಖರ್ಚು ಮಾಡಿದ್ನ ನೀನು ಪ್ರೀತಿ ಮಾಡಕ. ನಿಮ್ಮ ಮೌನ್ ಮಂಗಳೂರಾಗ ಮೌನ್ ಮುದೋಲ್ದಾಗ ಸಿಕ್ಕಾಗ ಗೋಬಿ ಮಂಚೂರಿ ತಿನ್ಸಿದ್ನಿ. ನಿಮ್ಮ ಮೌನ್ ಜಮಖಂಡ ಸಿಕ್ಕಾಗ ನಿನಗ ಏನ್ ತಿನ್ಸಿದ್ನಿ? ಆ ಎಗ್ ರೈಸ್ ತಿನ್ಸಿದ್ನಿ.
ಪಾನಿಪುರಿ.
ಮಾನಿ ನಿಮ್ಮ ಮೌನ್ ಹತ್ರಿ ಬಸ್ ಸ್ಟ್ಯಾಂಡ್ ಸಿಕ್ಕಾಗ ಹೆಲ್ಪುರ್ ತಿನ್ಸಿದ್ನಿ.
ಹ್ಮ್ ಇದು ಭಾಳ ಟೇಸ್ಟ್ ತಂದಿದ್ಲು.
ಏನ?
ಹ?
ಏನ ಹಂಗ ಬೊಗಳು.
ಬೇಲ್ಪುರಿ ಅದು. ಅಯ್ಯ, ನಿಮಗೇನು ತಿಳಿತದ?
ಅದು ಭಾಳ ಟೇಸ್ಟ್ ಐತೆ ಅಂತ ಹೇಳಿದ್ದಲ್ಲ.
ಏ, ಅದು ಆಕಿ ಭಾಳ ಇಷ್ಟ ಅದು. ಅದೊಂದ ವಡ ಒಂದ.
ಆ
ಅವಿ ಸುಳ್ಳ ನೀ ಪ್ರೀತಿ ಪ್ರೇಮದೊಳಗೆ ಟೈಮ್ ಪಾಸ್ ಮಾಡಿ ಇಷ್ಟೊತ್ತಾಗಲ ಒಡಕ್ ತೂತ್ ಹೆಂಗೆ ಹಾಕ್ತಾನ ಅನ್ನೋದು ವಿಚಾರ ಮಾಡಿದ್ರೆ ಇಷ್ಟೊತ್ತಾಳ ಗಿನ್ನಿಸ್ ದಾಖಲೆ ಐತಿ.
ಹ್ಮ್ ಅದು
ಹೋಗ್ರಿ, ಸುಖಾಗಿರಿ. ನಾ ತೂತ್ ಹೆಂಗೆ ಹಾಕ್ತಾನ ನೋಡಿ ಬಂದು
ಮಾವ.
ಟೈಮ್ ನಾಲ್ಕು ಆಗೈತೆ. ಬರೇ
ಅಪ್ಪಾಜಿ, ಆ ಟಾಮಿನ ಸ್ವಲ್ಪ ಚೆಕ್ ಮಾಡಪ್ಪ.
ನೀನು ಟಾಮಿ ಜಾಗಕ್ಕೆ ಕಳಿಸ್ತೀನಿ ನಾನು.
Yes madam.
ನಿಮ್ಮವ್ರು ಏನು ಉರುಳಿದ ಸಾಯ್ತಿರೋ, ನಿಮ್ ಹೆಣ ಚಂದ ಮಾಡ್ಲಿ ನಿಮ್ಮ ಅಂತಂದವ್ರು ಎಲ್ಲ ಅಂತಂದ್ರು ಬೆಂಕಿ ಹಚ್ಕೊಂಡು ಹೋಲಿ ನಿಮಗ. ನಡಿ ಹೋಗೋಣ.
ಗಂಡ ಕಣೆ, ಗಂಡ ಕಣೆ, ನಾನು ರಿಸ್ಪೆಕ್ಟ್ ಕೊಡು.
ಯಾವ ಗಂಡ ನೀನ?
ಓ, ನೀ ಹಂಗಾಸ್ ಬಂದ್ಯಾ?
ಹಾ.
ಬಾ, ನಾ ಇಬ್ರು ಇಲ್ಲ ಹೋಗೋಣ.
ಎಲ್ಲಿ ಹೋಗೋಣ?
ಎಲ್ಲಿ ಹೋಗೋಣ?
ಹನುಮನ್ ಹೋಗೋಣ.
ಏ, ಟಾಮಿ ಇಲ್ಲಲ್ಲ. ಹಾಗಾದ್ರೆ ನಾವು ಈಗ ಗುಡಿಸಲಕ್ಕೆ ಹೋಗೋಣ ಬಾ. ಬಾರೆ ಬಾ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಗಟ್ಟಿ ಮೇಳ ಕಟ್ಟುತ್ತಿರಲು ತಾಳ ಕಟ್ಟುವೆ ಬಾರೆ ಬಾ.